ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಬಾರಿ ಗಿಡದ ಲಕ್ಷ್ಮೀ ತಾಯಿ ಶ್ರಾವಣದ ಕೊನೆಯ ಶುಕ್ರವಾರ ಉಡಿ ತುಂಬುವ ಕಾರ್ಯಕ್ರಮ. ಅಲ್ಲಿನ ತೋಟದ ಎಲ್ಲ ರೈತರು ಕೂಡಿಕೊಂಡು ಬಾರಿ ಗಿಡದ ಲಕ್ಷ್ಮೀ ತಾಯಿಯ ಜಾತ್ರೆಯ ವಿಶೇಷ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತದೆ. ಹಿರಿಯರಾದ ಮಲ್ಲಪ್ಪ ತುಬ್ಚಿ, ನಿಂಗಪ್ಪ ದಬಾಳೆ, ಪುಂಡ್ಲಿಕ್ ಕೋರಿ, ಹನುಮಂತ್ ಮಂಡಗಣಿ, ಶ್ರೀಶೈಲ್ ಬೂಮಾರ್ ಹಾಗೂ ವಿಠಲ್ ಕೋರಿ, ನಿಂಗಪ್ಪ ಮೆಳ್ಳಿಗೇರಿ, ಕುಶಪ್ಪ ಮರ್ನೂರ್ ಎಲ್ಲ ರೈತರು ಉಪಸ್ಥಿತರಿದ್ದರು. ನಮಸ್ಕಾರ.
ನೋಡಪ್ಪ ಕಾರ್ತಿಕ್. ಆಡಿಸ್ಬಿಟ್ಟಿಡಿ ಏಟ.
ಅಲ್ಲ, ತೆಗೆದು ಮಾತ್ರ ಮನಗಂಡ.
ಬುದ್ಧಿ
ಬಡ್ಡ ಸುಂದಿದ್ರೆ ಏನಾಯ್ತು ಮಾಡ್ಸು ಮಗನ, ಕೆಲಸ ಮಾಡ್ಬೇಕಲ್ಲ ಇಲ್ಲಿ.
ಹಿಂಗೆ ಮಾಡ್ತಾನ, ಏನ್ ಮಾಡವ?
ಊರ ಹೋಗ್ತೀರಿ ಓಡಾಡಿ.
ತಿರುಗಾಡಿ ಬಂದಾನ ಊರಾಗ ಅವ.
ಇಲ್ಲ ಮಾರ, ಹೋಗಿಲ್ಲ.
ಹೋಗ್ಲಾರ್ದ ಕಬ್ಬಿನ ಗಾಡಿ ಬಿದ್ದಾರ ಅಲ್ಲಿ.
ಎಲ್ಲಿ?
ಎಲ್ಲಿ ವಿಲೇಟ್ ಬಂದೀಗ?
ಭಂಡಾರ ಅಂತಿಲ್ಲ.
ಏನ್ ದುಬ್ಬ ಇರೋದು ಮತ್ತೆ? ಬ- ಇದು ಬಂಡಾರನ ದುಬ್ಬ ಅದು.
ಯಾ ಇದನ್ನ ಟ್ಯಾಕಿ ನೀರು ಬೀಳ್ತೈತಿ ನೋಡಿ.
ಬರ್ರಿ.
ಹಾಂ, ಎಲ್ಲರಿಗೂ ನಮಸ್ಕಾರಗಳು. ನಾನು ವಿಠಲ್ ಕೋರಿ ಹುಲ್ಯಾಳ ಅಂತ. ಈ ಹುಲ್ಯಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣದ ಕೊನೆಯ ಶುಕ್ರವಾರ ದಿವಸ ಇಲ್ಲಿ ಪ್ರತಿ ಸಲ ಈ ಪರ್ವ ಅಂತೇಳಿ ಬಾರಿ ಗಿಡದ ಅಂತೇಳಿ ಇಲ್ಲಿ ನಮ್ಮ ಇಲ್ಲಿ ಪ್ರಸಿದ್ಧಿ ಈ ನಮ್ಮ ಭಾಗದಾಗ. ಇಲ್ಲಿ ಇಲ್ಲಿ ದೂರಿನ ಜನನೂ ಬಂದು ಇಲ್ಲಿ ಆ, ದರ್ಶನ ಮಾಡ್ಕೊಂಡು ಹೋಗ್ತಾರು. ಹಿಂಗಾಗಿ ಇಲ್ಲಿ ಪ್ರತಿ ಸಲ ಅನ್ನ ಪ್ರಸಾದ ಪ್ರತಿ ಕೊನೆ ಶ್ರಾವಣ ಶುಕ್ರವಾರ ದಿವಸ ಪ್ರತಿ ವರ್ಷ ಇದನ್ನ ಅನ್ನ ಸಂತರ್ಪಣೆ ಎಲ್ಲರೂ ಇಲ್ಲಿ ರೈತರು ಎಲ್ಲ ಕೂಡಿ ಇದನ್ನ ಮಾಡ್ಕೊಂಡ್ ಬಂದಾರ. ಅದ್ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಾರ ಎಲ್ಲ ರೈತರು ಕೂಡ. ಇದು ಹೇಳ್ಬೇಕಪ್ಪ ಅಂದ್ರೆ ಮೊದಲು ಗುಡಿ ಇದ್ದಿದ್ದಿಲ್ಲ, ಆದಿ ಕಾಲದಿಂದ ಇದು ನಡು ಈ ದೇವಾಲಯದ ಹಾಂ ನೆಲೆಗೊಂಡಿದ್ದು.
ಆದಿ ಕಾಲದಿಂದ ದೇವಾಲಯ ನೆಲಗೊಂಡಿದೆ.
ಎಲ್ಲರಿಗೂ ಧನ್ಯವಾದಗಳು.
ಏ ಸಾಕು, ನಮ್ಮಲ್ಲಿ ಒಟ್ಟ ನನಗೆ ಶಾಸೋದು.
ಇಲ್ಲ, ಹೇಳಿ ಸೊ ಮಾಹಿತಿ.
ಅಲ್ಲಿ ಅಣ್ಣನ ಕೈ ಪೂಜಾರಿ ಪೂಜಾರಿ.
ಎಲ್ಲರಿಗೂ ನಮಸ್ಕಾರ. ಇದು ಗುಡಿ ಮೊದಲು ಪುರಾತನ ಕಾಲದಿಂದಲೂ ಇದರ ಇಷ್ಟ ವಯಸ್ಸಿನ ಇಲ್ರಿ ಇದಕ್ಕೆ. ಹಿಂದೆ ನಮ್ಮ ನಾಲ್ಕನೇ ಐದನೇ ತಲೆಮಾರಿಂದ ಮಾಡ್ಕೊತ ಬಂದಾರೆ ರೀ. ಮುಂದೆ ಕೆಳಗೆ ಬರೀ ಭಾರೀ ಗಿಡದ ಬುಡ ಕಟ್ಟೆ ಮೊದಲಿತ್ತು ರೀ. ಆ ನಂತರ ಏನೈತಿ, ಇಲ್ಲಿ ನಮ್ಮ ಗಿರ್ಮಲಪ್ಪ ಮಣ್ಣಾಗಣಿಯವರು ಅವರೊಂದು ಸಂಕಲ್ಪ ಮಾಡಿದರು. ಆ ಸಂಕಲ್ಪ ಈಡೇರ್ತಾವೆ ಈಡೇರ್ತವೆ. ಈಡೇರಿದ ಮ್ಯಾಲೆ ಈ ಗುಡಿ ಅನ್ಕ ಸ್ವಲ್ಪ ತಮ್ಮ ಗರ್ಭಗುಡಿಗೆ ಕಟ್ಟಿಸ್ಕೇರಿಂದ ಮೂರ್ತಿ ಸ್ಥಾಪನೆ ಮಾಡಿದರು. ಆ ನಂತರ ಮತ್ತೆ ಈ ಸಾಲಿನ ಎಲ್ಲರೂ ರೈತರು ಗೋಡೆ ಹಾಕ್ಯಾರಿಂದ ಮತ್ತು ಮುಂದೆ ಮತ್ತೆ ಕಟ್ಟಡ ಮಾಡಿದ್ರು. ಕಟ್ಟಡ ಮಾಡಿ ಎಲ್ಲ ಚೆನ್ನಾಗೈತೆ ರೀ. ವರ್ಷಕ್ಕೊಮ್ಮೆ ಈ ಮಗಿ ಮಳೆ ಆದ ಅರ್ಧ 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 ದಿವ್ಸಕ್ಕೆ ಈ ಪರ್ವ ಅನ್ನೋದು ಮಾಡ್ತೀವಿ ನಾವು. ಗೊಂಜಾಳ ಇದನ್ನು ಮಾಡಿರ್ತೀವಿ ರೀ. ಮುಂದೆ ಕುಂಬಳಕಾಯಿ ಕಾಯಿಪಲ್ಲೆ ಅಂದ್ರೆ ಒಟ್ಟು ಸಾರು ಮಾಡಿರ್ತೀವಿ ರೀ. ಹಿಂಗೆ ಮಾಡಿ ಎಲ್ಲ ಕೂಡಿ ಎಲ್ಲ ರೈತರು ಮಾಡ್ಕೊತ ಬಂದಾರೆ ರೀ. ವರ್ಷ ವರ್ಷ ಮಾಡ್ಕೊತ ಮುಂದುವರ್ಸ್ಕೊತ ಹೋಕಾರ ಹುಡುಗರು ರೀ.
ಅದನ್ನು ಮುಂದೆ ಮತ್ತೆ ಮುಂದುವರ್ಸಿ.
ನಮಸ್ಕಾರಗಳು.
ಆತ ಮಾತಾಡ ಹೋ ನಿಂಗ ನಾವು ಎರಡು ಮಾತು ನೀ ಮಾತಾಡ.
ಏ ನನಗೇನು ಬರ್ತೈತಪ್ಪ? ಏ ನಾವ್ ಅಲ್ಲಪ್ಪ.
ಏನು ಮಾತಾಡ ಮಾತಾಡ ಹಂಗ
ಏ
ನನಗೇನು ಬರ್ತೈತೆ ಅಲ್ಲ ಮಾತಾಡ್ಲಾರ
ನಾ ಇಲ್ಲ, ಹಂಗಲ್ಲ, ಇದ್ರ ಇತಿಹಾಸ ಗೊತ್ತಿಲ್ಲ. ಈಗ ಸುಮ್ಮ ಎರಡು ವರ್ಷ ಆತ್ ಬಂದ್.
ಎಂಬ ಆರತಿ ಮಾಡಿರಿ, ಪಂಚತತ್ವವೆಂಬ ಬತ್ತಿ ಹಚ್ಚಿರಿ, ಚಂಚಲವೃತ್ತಿ ಎಂಬ ಗತನ ಹಾಕಿರಿ, ಪಂಚಕರ್ಮೇಂದ್ರಗಳ ದಹನ ಮಾಡಿರಿ. ಜೈ ದೇವ ಜೈ ದೇವ ಜೈ ಪರಮಹಂಸ ಗುರು ಪರಮಹಂಸ, ದಯಮಾಡೋ ದಯಾಳು ಎನಗೆ ಸರ್ವೇಶ ಜೈ ದೇವ ಜೈ ದೇವ. ಆದರ ಪರಿಶಿ ಯಾರು ಚಕ್ರ ಮೀರಿಸಿದೆ, ವೇದಕ್ಕೆ ನಿಲುಕದ ರತ್ನ ತೋರಿಸಿದೆ, ಆದಿನಾಥನಲ್ಲಿ ಲಕ್ಷ್ಯ ಬಿಡಿಸಿದೆ, ನಾದದ ಮೂಲೋಂಕಾರದೊಳು ಬೆರೆಸಿದೆ. ಜೈ ದೇವ ಜೈ ದೇವ ಜೈ ಪರಮಹಂಸ ಗುರು ಪರಮಹಂಸ, ದಯಮಾಡು ದಯಾಳು ಗೆಣಗೆ ಸರ್ವೇಶ ಜೈ ದೇವ ಜೈ. ತಂದೆ ತ್ರಿಮಲ್ಲಾಣಿ ಸದ್ಗುರುನಾಥ, ಕಂದಗ ಜ್ಞಾನದ ಬರಬ ಕೊಟ್ಟಂತ ದಾತ, ಸಂಧೆ ಬಿಡಿಸಿ ಎನಗೆ ಮಾಡಿದಿ ಪ್ರಖ್ಯಾತ, ಚಂದ ದಿವಸವೇ ನಾನಿನಗೌದೂತ. ಜಯ ದೇವ ಜಯ ದೇವ ಜೈ ಪರಮಹಂಸ ಗುರು ಪರಮಹಂಸ, ದಯಮಾಡು ದಯಾಳು ಎನಗೆ ಸರ್ವೇಶ ಜಯ ದೇವ ಜಯ ದೇವ.
ವಿಮಲ ಪರಂ ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ, ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ, ಸುರೇಖ ಹೃದಯಾಬ್ಜ ಪನತಿಯೋಳು ಸವೆಯದ ಸದ್ಭಕ್ತಿ ರಸತೈಲ ದೇವಿದ ಪರಿಮಳ ಕಳೆ ಎಂಬ ವತ್ತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣಮೂರು ಮೋಟದೆ. ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ರಮಾದೇವಿ.
ಹೋಗಪ್ಪ ನನಗೆ ಹಂಗೊಂದು ಇರೋದ ಇಲ್ಲ ಇಲ್ಲ.
ಇದನ್ನ ತಗೋಬೇಕು, ಅವು ಅಡಿಗೆ ಮಾಡಿದ್ದೊಂದಿಟ್ಟ.
ಮೊಬೈಲ್ದಾಗ ನೀವು ದಿನ ಒಂದು ಕಾರ್ಯಕ್ರಮದ ಏನೇನು ವಿಷಯಗಳು ಮಾತಾಡ್ತಿರ್ತಾರಲ್ಲ, ರಾಜಕೀಯ ಬದಲು ಮಾತಾಡ್ಬೋದು, ಸಮಾಜ ಬದಲು ಮಾತಾಡ್ಬೋದು. ಮೊಬೈಲ್ದಾಗ ಎಲ್ಲ ಇರ್ತದೆ. ಹೆಂಗಂದ್ರೆ ಒಂದು ಗಿಡ ಇರ್ತೈತಿ, ಗಿಡಕ್ಕೆ ನೀವು ಹೇಳೋದ ಒಂದು ಬಾರಿ ಗಿಡ ಇರ್ತೈತಿ, ನೀರು ಹಾಕ್ತಿರ್ತೀರಿ, ಒಂದು ತೆಂಗಿನ ಗಿಡ ಇರ್ತೈತಿ, ತೆಂಗಿನ ಗಿಡ ಮುಂದೆ ಇರತೈತಿ. ಹಿಂದೆ ನೋಡಿರಿ ಅವ್ರು ಹಿಂದೆ ಒಂದು ಸೈಕಲ್ ಮಾಡಿ ನಾವು.
ಅದ ನಾವು ನೀಡ್ತೀವ, ಅವ್ರು ಹಾಕೊಂಡ್ ಹೋಗಾರ ಹೋಗಲ್ಲೇ ನೀಡ್ಸ್ಕೊಂಡ್ ಹೋಗಾರ ಬಂದ್ ಬಂದ್.
ಮಾನ್ಯ ನಮ್ಮ ಹಾಕಿದೇನ ಅವತ್ತ ಇಲ್ಲ.
ಯಾವ್ದ್ರಿ?
ಸಂಗಾಯಿ ಗುಡಿ ಆಗೈತೆ.
ರಡ್ ರಟ್ಟಿಂದ ಬರ್ತಾರ ನೋಡ್ರಿ ಹತ್ತನೇ ಅಂತೇಳಿ.
ಮತ್ರಿ?
ಹಾ, ಪರೂರಿನ ಮಂದಿನೂ
ಭಾಳ ಬರ್ತೈತಿ.
ನನ್ಗೆ ಹಚ್ಚಿಲ್ಲ ಹೋದ್ರೆ ಹೇಳ್ಬೇಕಲ್ಲ. ಕಾಲಾನ ಕಳಿ ಅವನು. ಇವರು ಭಕ್ತರಿಗೆ ಹಚ್ಚಿಲ್ಲ ಅವ ಮಂಗಳಾರತಿ ಮಾಡಾಕ. ಆ, ಮತ್ ಭಕ್ತರ ಅನ್ನೋದು ಅದಕ್ಕ ಎಲ್ಲ ಹೋಗ.
ನನಗೆ ಹಚ್ಚಿರ ಆದಾಗ. ಹನಿಗೆ ಹಚ್ಚಿರ ಮುಗಿತದ.